ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಮನುಷ್ಯನ ದೊಡ್ಡ ಶತ್ರು ಏನಪ್ಪ ಅಂತ ಹೇಳಿದ್ರೆ ಒಂಟಿತನ. ಈ ಭಾವನೆ ಅನ್ನೋದು ಮನುಷ್ಯನ ತಿಂದ್ಕೊಂಡು ಬಂದ್ಬಿಡುತ್ತೆ. ಯಾಕಂತ ಹೇಳಿದ್ರೆ ನಮ್ಗೆಲ್ಲರಿಗೂ ಒಂದು ಸಂಗಾತಿ ಬೇಕು, ಎಲ್ಲರಿಗೂ ಒಂದು ಎಮೋಷ್ನಲ್ ಸಪೋರ್ಟ್ ಬೇಕೇ ಬೇಕಾಗತ್ತೆ. ನಾವು ಯಾವತ್ತೂ ಒಂಟಿಯಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಯಾವಾಗ ನಾವು ಒಂಟಿಯಾಗಿರ್ತೀವೋ ನಮಗೆ ಒಂದು ಪರ್ಪಸ್ ಆಫ್ ಲೈಫೇ ಇಲ್ಲ ಅನ್ಸ್ಬಿಡುತ್ತೆ. ನೋಡಿ, ಪ್ರಾಣಿಗಳಾಗಿರ್ಲಿ ಪಕ್ಷಿಗಳಾಗಿರ್ಲಿ ಜೋಡಿಯಾಗಿದ್ರೆ ಅಥವಾ ಗುಂಪಲ್ಲಿದ್ದಾಗ ಹೆಚ್ಚು ಸಂತೋಷವಾಗಿರುತ್ತೆ. Human is is also an animal. ಯಾವಾಗ ನಮಗೆ ನಮ್ಮ ಫ್ರೆಂಡ್ಸು, ಬಳಗ ಅಥವಾ ಒಂದು ನೆಂಟರು ಇಷ್ಟು ನಾವೆಲ್ಲ ಜೊತೆಲಿದ್ದಾಗ ಹೆಚ್ಚಾಗಿ ಸಂತೋಷವಾಗಿರ್ತೀವಿ. ಆದರೆ ನಮ್ಮ ಸಪೋರ್ಟ್ ಸಿಸ್ಟಮ್ ಆಗಿರ್ತಕ್ಕಂತಹ ನಮ್ಮ ತಂದೆ ತಾಯಿ ಅಥವಾ ನಾವು ತುಂಬ ಹಚ್ಕೊಂಡಿರೋರು ಸಾವನ್ನಪ್ಪಿದಾಗ ಹೇಗೆ ಕೋಪ್ ಅಪ್ ಮಾಡೋದು? ಯಾಕಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತು, ನಾವು ಏನನ್ನ ನೋಡ್ತಾ ಇದ್ದೀವಿ, ಯಾವ್ದನ್ನ ತುಂಬ ಹಚ್ಕೊಂಡಿದ್ದೀವಿ, ಒಂದಲ್ಲ ಒಂದಿನ ಅದು ನಮ್ಮ ಜೀವನದಲ್ಲಿ ಬಿಟ್ಟು ಹೋಗೇ ಹೋಗುತ್ತೆ. ಯಾಕಂತ ಹೇಳಿದ್ರೆ ಇದು ಯೂನಿವರ್ಸಲ್ ಟ್ರೂತ್. ಯಾರೂ ಇಲ್ಲಿ ಬಂದಮೇಲೆ ಶಾಶ್ವತವಾಗಿ ನಾನು ಇಲ್ಲೇ ಇರ್ತೀನಿ ಅನ್ನೋದು ಸುಳ್ಳು. ನಾವೆಲ್ಲರೂ ಒಂದಲ್ಲ ಒಂದಿನ ಹೋಗಲೇಬೇಕು. ನಾವು ಇಲ್ಲಿಗೆ ಬಂದಿರೋದು ಬರೀ ಗೆಸ್ಟ್ ಆಗಿ. ಆದರೆ ನಾವು ತುಂಬಾನೇ ಹಚ್ಕೊಂಡಿರೋ ವ್ಯಕ್ತಿ ನಮ್ಮನ್ನ ಬಿಟ್ಟು ಹೋದಾಗ, ಅವರು ಸಾವನ್ನಪ್ಪಿದಾಗ ಹೇಗೆ ಕೋಪ್ ಅಪ್ ಮಾಡೋದು, ಇದರಿಂದ ಹೇಗೆ ಆಚೆ ಬರೋದು ಅಂತ ನಾನು ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ನೋಡಿ, ಜೀವನದಲ್ಲಿ ಒಂದು ದೊಡ್ಡ ಲಾಸ್ ಏನಪ್ಪಾ ಅಂತ ಹೇಳಿದ್ರೆ, ನಾವು ಯಾರನ್ನ ತುಂಬ ಹಚ್ಕೊಂಡಿರ್ತೀವಿ, ನಮ್ಮ ಜೀವನದ ಒಂದು ಜರ್ನಿಯಲ್ಲಿ ಅವ್ರು ನಮ್ಮ ಜೊತೆ ಇರ್ತಾರೆ, ಒಂದು ಸಪೋರ್ಟ್ ಸಿಸ್ಟಮ್ ಆಗಿರ್ತಾರೆ. ಅವರ ಎಲ್ಲ ಆಸೆ, ಸಂತೋಷ, ಭರವಸೆ ಎಲ್ಲವನ್ನು ನಮ್ಮ ಮೇಲೆ ಹಾಕಿ ನಮ್ಮ ಯಶಸ್ಸನ್ನ, ನಮ್ಮ ಸಂತೋಷವನ್ನ ಅವರಲ್ಲಿ ಅವರು ಸಂತೋಷ ಪಡ್ತಿರ್ತಾರೆ. ಯಾವುದೇ ಥರ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇಲ್ಲದೆ ಅವರ ಎಲ್ಲ ಆಸೆ, ಸಂತೋಷ ಎಲ್ಲವನ್ನು ನಮ್ಮಲ್ಲಿ ನೋಡಿ ಸಂತೋಷ ಪಡ್ತಕ್ಕಂಥ ಒಬ್ಬರು ವ್ಯಕ್ತಿಗಳಂತ ಹೇಳಿದ್ರೆ ಅವರು ನಮ್ಮ ತಂದೆ ತಾಯಿಗಳು. ಯಾಕಂತ ಹೇಳಿದ್ರೆ ಯಾವುದೇ ಥರ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟೆನ್ಸ್ ಅನ್ ಇರೋರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಪೇರೆಂಟ್ಸ್. ನೋಡಿ, ನಾವು ಮದುವೆ ಆಗಿರ್ತಕ್ಕಂತಹ ಸ್ಪೌಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಾವು ಯಾವ ವ್ಯಕ್ತಿ ಅನ್ನೋದಕ್ಕೆ ನಮ್ಮನ್ನು ಇಷ್ಟಪಡ್ತಾ ಹೋಗ್ತಾರೆ. ಆದರೆ ನಮ್ಮ ಹತ್ರ ಏನೂ ಇಲ್ಲದಾಗ್ಲೂ ಕೂಡ ನಮ್ಮ ಮೇಲೆ ಭರವಸೆ ಇಟ್ಟಿರ್ತಕ್ಕಂತಹ ಓರ್ವ ವ್ಯಕ್ತಿಗಳಂತ ಹೇಳಿದ್ರೆ ಅದು ನಮ್ಮ ತಂದೆ ತಾಯಿಗಳು. ಆದರೆ ಅಂತಹ ಒಂದು ಸಪೋರ್ಟ್ ಸಿಸ್ಟಮು ಇವತ್ತು ನನ್ನ ಜೊತೆ ಇಲ್ಲ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಡಿಸಪಾಯಿಂಟ್ಮೆಂಟು ಇನ್ಯಾವುದೂ ಇಲ್ಲ. ಕೆಲವು ಸತಿ ನಮಗೆ ಸೂಸೈಡಲ್ ಥಾಟ್ಸ್ ಬರುತ್ತೆ, ನನಗೆ ಮುಂದೆ ಜೀವನನೇ ಇಲ್ಲಪ್ಪ ಅಂತ ಅನ್ಸತ್ತೆ, ಕುಸ್ತು ಬೀಳೋ ಹಾಗಾಗತ್ತೆ, ಊಟ ಸೇರಲ್ಲ, ನಿದ್ದೆ ಬರಲ್ಲ. ಆದರೆ ಇದರಿಂದ ಹೇಗೆ ಆಚೆ ಬರೋದು? ನೋಡಿ, ನಮ್ಗೆ ಏನೋ ಒಂದು ನೋವಾದ ತಕ್ಷಣ ನಾವೇನು ಮಾಡ್ಬಿಡ್ತೀವಪ್ಪ ಅಂತ ಹೇಳಿದ್ರೆ ಅದನ್ನ ಮರೆ ಮಾಚಲಿಕ್ಕೆ ನೋಡ್ತೀವಿ. ಖಂಡಿತವಾಗ್ಲೂ ಈ ಎಮೋಷನ್ಸ್ ಏನಂತ ಮೆಮರೀಸ್ ಅನ್ನೋದು ಏನಿದೆಯೋ ಅದು ಒಂದಿನದಲ್ಲಿ ಹೋಗಂಥದ್ದಲ್ಲ. ಮೊದಲನೇದಾಗಿ ಫಸ್ಟ್ ನಮಗೆ ಕಾಡೋದೇನಪ್ಪ ಅಂತ ಹೇಳಿದ್ರೆ, ನಾವು ಡಿನಯಲ್ ಮೋಡಲ್ಲಿ ಇರ್ತೀವಿ. ಇಲ್ಲ, ನನ್ನ ಇದನ್ನ ಅಕ್ಸೆಪ್ಟೇ ಮಾಡೋಕ್ಕಾಗಲ್ಲ, ಈ ಸಾವು ನ್ಯಾಯನ ಅಂತ ನಾವು ಪ್ರತಿ ಸತಿ ನಮಗೆ ಕ್ವಶನ್ ಮಾಡ್ಕೋತೀವಿ. ನಾವು ಅಕ್ಸೆಪ್ಟ್ ಮಾಡಲಿಕ್ಕೆ ರೆಡಿ ಇಲ್ಲ ಇರಲ್ಲ, ಅವ್ರು ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅನ್ನೋದು. ಆದರೆ ಕೊನೆಗೆ ಈ ಸ್ಟೇಜಿಂದ ಆಚೆ ಬರ್ತೀವಿ. ನೆಕ್ಸ್ಟ್ ಯಾವುದಪ್ಪ ಅಂತ ಹೇಳಿದ್ರೆ ಡಿಪ್ರೆಷನಿಗೆ ಒಳಗಾಗ್ತೀವಿ. ಏನಪ್ಪ ಅಂತ ಹೇಳಿದ್ರೆ ಗಿಲ್ಟ್ ಕಾಡ್ತಾಗ ಶುರು ಆಗುತ್ತೆ. ನಿಜವಾಗ್ಲೂ ನಾನು ನಮ್ಮ ತಂದೆ ತಾಯಿಗಳು ಎಷ್ಟೋ ಸತಿ ನನಗೆ ಫೋನ್ ಮಾಡಿದಾಗ ಅವ್ರು ಫೋನ್ ಎತ್ತಲಿಲ್ಲ, ಎಷ್ಟೋ ಸತಿ ನನ್ನ ಅಮ್ಮ ಪ್ರೀತಿಯಿಂದ ಅಡುಗೆ ಮಾಡಿ ಕೊಟ್ಟಾಗ ನಾನು ಅದನ್ನು ತಿನ್ನಲಿಲ್ಲ ಅಥವಾ ಅವರನ್ನು ಅಪ್ರಿಷಿಯೇಟ್ ಮಾಡಲಿಲ್ಲ. ಎಷ್ಟೋ ಸತಿ ಕಾಯಿಸ್ತಾ ಇದ್ದೆ, ಅವ್ರಿಗೊಂದು ಫೋನ್ ಮಾಡ್ತಾ ಇರಲಿಲ್ಲ, ಅವ್ರ ಫೋನ್ ಬಂದರೂ ಕೂಡ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೆ. ಅವರ ಈ ಬೆಲೆ ನಂಗೆ ಅವ್ರು ಇರುವಾಗ ಗೊತ್ತಾಗಲಿಲ್ಲ. ಹೀಗೆಲ್ಲ ಗಿಲ್ಟ್ ಕಾಡ್ತಾ ಹೋಗುತ್ತೆ. ಹೌದು, ನಾವು ತಪ್ಪು ಮಾಡಿದ್ದೀವಿ, ಆದರೆ ಮತ್ತೆ ಅದನ್ನು ಹೇಗೆ ಸರಿಪಡಿಸ್ಲಿಕ್ಕೆ ಸಾಧ್ಯ? ಇರೋತಕ್ಕಂತಹ ಫ್ಯಾಮಿಲಿ ಮೆಂಬರ್ಸ್ ಒಟ್ಟಿಗೆ ಚೆನ್ನಾಗಿರೋದನ್ನು ಕಲಿಬೇಕು. ನೋಡಿ, ನಮ್ಮ ಬಿಗ್ಗೆಸ್ಟ್ ಅಸೆಟ್ ಯಾವುದಪ್ಪ ಅಂತ ಹೇಳಿದ್ರೆ ಒಂದು ಒಳ್ಳೆ ಫ್ಯಾಮಿಲಿ ಬಾಂಡಿಂಗ್. ಯಾಕಂತ ಹೇಳಿದ್ರೆ ಏನನ್ನ ಬೇಕಾದರೂ ಹಣ ಕೊಟ್ಟು ತಗೋಬೋದು, ಆದರೆ ಫ್ಯಾಮಿಲಿ ಮೆಂಬರ್ಸ್ ಏನಿರುತ್ತೆ, ಆ ಬಾಂಧವ್ಯ ಏನಿರುತ್ತೆ, ಆ ಬೆಸುಗೆ ಏನಿರುತ್ತೆ, ಅದು ನಿಜವಾಗ್ಲೂ ಜೆನ್ಯೂನ್ ಆಗಿರುತ್ತೆ, ರಾ ಆಗಿರುತ್ತೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ನಮ್ಮ ಮನೆಯಲ್ಲಿರ್ತಕ್ಕಂಥ ಫ್ಯಾಮಿಲಿ ತುಂಬಾ ನಮ್ಮ ಸ್ಪೈನ್ ಅಂತ ಹೇಳ್ಬೋದು. ಆಚೆ ಕಡೆ ನೀವು ಎಷ್ಟೇ ದಣದು ಬನ್ನಿ, ಮನೆಗೆ ಬಂದಾಗ ನಿಮ್ಮ ಹೆಂಡತಿ, ಮಕ್ಕಳು ಅಥವಾ ನಿಮ್ಮ ತಂದೆ ತಾಯಿಗಳು ಖುಷಿಯಾಗಿದ್ರೆ ಅದನ್ನು ನೋಡಿದ ತಕ್ಷಣ ನಿಮ್ಗೆ ಎಷ್ಟೇ ಸ್ಟ್ರೆಸ್ ಇದ್ರೂ ಅದರಿಂದ ಬೇಗ ಆಚೆ ಬಂದ್ಬಿಡ್ತೀರ. ಹಾಗಾಗಿ ಈ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಯಾರೇ ಜೊತೆಲಿದ್ರೂ ಕೂಡ ಆ ಬಾಂಡಿಂಗನ್ನು ಬೆಳೆಸ್ಕೊತಾ ಹೋಗಿ. ಮತ್ತೆ ನೋಡಿ, ನಾನು ನಿಮ್ಗೆ ಒಂದು ಹೇಳ್ತೀನಿ, ನಾನು ನಿಮ್ಗೆ ಹತ್ತು ಕೋಟಿ ಕೊಡ್ತೀನಿ ಇವತ್ತು, ಆದರೆ ನಾಳೆ ನೀವು ಬೆಳಗ್ಗೆ ಎದ್ದೇಳಕ್ಕಾಗಲ್ಲ ಅಂತ ಹೇಳಿದ್ರೆ ಏನನ್ನ ಚೂಸ್ ಮಾಡ್ತೀರಾ? ಪ್ರತಿದಿನ ನಾವು ಇದ್ದಾಗ ಕೂಡ ನಮ್ಮ ಮನೆಯವರೆಲ್ಲರೂ ಆರೋಗ್ಯವಾಗಿದ್ದಾರೆ, ನಮ್ಗಿರೋಕ್ಕೂ ಒಂದು ಜಾಗ ಇದೆ ಅಂತ ಹೇಳಿದ್ರು ಅದೆಷ್ಟು ಗ್ರೇಟ್ಫುಲ್ ಆಗಿರಬೇಕು ಅಲ್ವಾ? ಹಾಗಾಗಿ ನೀವು ನಿಮ್ಮಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಬ್ಲೆಸ್ಸಿಂಗನ್ನು ಇಗ್ನೋರ್ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮಲ್ಲಿರ್ತಕ್ಕಂಥ ಜೊತೆಲಿರ್ತಕ್ಕಂಥ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅವರಿಗೆ ತುಂಬಾ ಗ್ರೇಟ್ಫುಲ್ ಆಗಿರಿ. ಯಾಕಂತ ಹೇಳಿದ್ರೆ ನಾನು ಹೇಳ್ತಾ ಹೋದೆ, ಪ್ರತಿ ಸತಿ ನಾವೊಬ್ಬರಲ್ಲಿ ಯಾರಲ್ಲಿ ಎಲ್ಲ ಸರಿ ಇರುತ್ತೆ ಹೇಳಿ, ಎಲ್ಲರಲ್ಲೂ ತಪ್ಪನ್ನು ಹುಡುಕ್ತಾ ಹೋದರೆ ಕೊನೆಗೆ ನಾವು ಒಂಟಿ ಆಗ್ತಾ ಹೋಗ್ಬಿಡ್ತೀವಿ. ಹಾಗಾಗಿ ಆ ತಪ್ಪನ್ನು ಮಾಡ್ತಾ ಹೋಗ್ಬೇಡಿ, ನಿಮ್ಮ ಸಂಬಂಧಗಳನ್ನು ಚೆರಿಷ್ ಮಾಡ್ತಾ ಹೋಗಿ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಅವರ ಮೆಮರಿಯಲ್ಲಿ, ಯಾಕಂತ ಹೇಳಿದ್ರೆ ನೋಡಿ, ಪ್ರತಿ ಸತಿ ನಿಮಗೆ ಆ ಮೆಮರಿ ಬರ್ತಾ ಇರುತ್ತೆ, ಅದನ್ನು ಮರೆಮಾಚ್ಲಿಕ್ಕಾಗಲ್ಲ. ನಿಮ್ಗೆ ಯಾರೋ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ನೆಂಟರಿಷ್ಟ ಆಗಿರ್ಬೋದು, ಅವರ ಬಗ್ಗೆ ಹೆಚ್ಚಾಗಿ ಅವರ ಬಗ್ಗೆ ಮಾತಾಡ್ತಾ ಹೋಗಿರಿ. ಯಾಕಂತ ಹೇಳಿದ್ರೆ ನಾವು ಯಾವಾಗ ಅವರ ಬಗ್ಗೆ ಮಾತಾಡ್ತಾ ಇರ್ತೀವಿ, ಅವರ ಮೆಮೊರೀಸ್ ಅಲೈವ್ ಆಗಿರುತ್ತೆ. ನಾವೇನು ಮಾಡ್ತೀವಿ, ನಾನು ನಮ್ಮ ಅಮ್ಮನ ಬಗ್ಗೆ ನೆನ್ಸ್ಕೊಳ್ಳೋಕ್ಕೆ ಹೋಗ್ಬಾರ್ದು, ನಮ್ಮ ಅಪ್ಪನ ಬಗ್ಗೆ ನೆನ್ಸ್ಕೊಳ್ಳೋಕ್ಕೆ ಹೋಗ್ಬಾರ್ದು, ಅಥವಾ ಇಲ್ಲ ನಾನು ಅವ್ರ ಜಾಸ್ತಿ ಅವ್ರ ಮೆಮೊರೀಸನ್ನು ನೋಡ್ತಾ ಇದ್ರೆ ನನಗೆ ಕಾಡ್ತಾ ಹೋಗುತ್ತೆ ಅಂತ ಅಂದ್ಕೊಂಡ್ರು ಕೂಡ, ಆದರೆ ಆ ಮೆಮೊರೀಸ್ ಮಲ್ಟಿಪ್ಲೈ ಆಗ್ತಾ ಬರುತ್ತೆ. ನಾವು ಯಾವುದನ್ನ ಮಾಡಬಾರ್ದು ಅಂತ ಅನ್ಕೋತೀವೋ ಹೆಚ್ಚಾಗಿ ಮಾಡ್ತಾ ಇರ್ತೇವೆ. ಈಗ ನಿಮ್ಮ ಮೂಗಿನ ಕೆಲಸ ಏನು? ಉಸಿರಾಡೋದು. ಉಸಿರಾಡಬಾರ್ದು ಅಂತ ಹೇಳಿದ್ರೆ ಉಸಿರಾಡಲಿಲ್ಲದೆ ಇರೋಕ್ಕೆ ಸಾಧ್ಯನಾ? ಹಾಗೆ ನಿಮ್ಮ ಮೆದುಳು ಕೂಡ ಅಷ್ಟೇ. ಪ್ರತಿ ಸತಿ ನೀವು ಗ್ರೀವ್ ಮಾಡ್ತಾ ಇರಬೇಕಾದ್ರೆ ಆ ಮೆಮೊರೀಸ್ ಬರ್ತಾ ಹೋಗುತ್ತೆ, ಆದರೆ ಇಂಟೆನ್ಸಿಟಿ ಕಡಿಮೆ ಆಗ್ತಾ ಹೋಗುತ್ತೆ ಹೊರತು ಆ ಶಾಲ್ವನೆಸ್ಸನ್ನು ತುಂಬಲಿಕ್ಕೆ ಸಾಧ್ಯ ಇಲ್ಲ. ಆ ಯಾವತ್ತೂ ಅಷ್ಟೇ ಆ ನೆನಪು ಸದಾ ನೀವು ಸಾಯೋ ತನಕ ಅದು ನಿಮ್ಮ ಜೊತೆಲಿ ಇದ್ದೇ ಇರುತ್ತೆ. ಹಾಗಾಗಿ ಆ ಮೆಮೊರೀಸನ್ನು ಚೆರಿಷ್ ಮಾಡೋದನ್ನ ಕಲೀರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಆಗಲಿ, ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಆಗಲಿ ಅವ್ರ ಬಗ್ಗೆ ಹೆಚ್ಚಾಗಿ ಮಾತಾಡ್ತಾ ಇದ್ದಾಗ ಆ ಮೆಮೊರೀಸ್ ಅಲೈವ್ ಆಗಿರುತ್ತೆ. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯಾವಾಗಲೂ ಅಷ್ಟೇ ನಾವು ಅವರ ಹೆಸರಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸವನ್ನ ಮಾಡೋದಾಗಿರ್ಬೋದು, ಒಬ್ರಿಗೆ ಊಟ ಹಾಕೋದಾಗಿರ್ಬೋದು, ಅಥವಾ ಏನಾಗುತ್ತೋ ಒಂದು ಸ್ಮಾಲೆಸ್ಟ್ ಕಾಂಟ್ರಿಬ್ಯೂಷನ್ ಸೊಸೈಟಿಗೆ ಮಾಡಿದ್ರು ಕೂಡ ಆ ಗಿಲ್ಟಿಂದ ನಾವು ಆಚೆ ಬರ್ಬೋದು. ಯಾಕಂತ ಹೇಳಿದ್ರೆ ನಮ್ಗೆ ಎಷ್ಟೋ ಸತಿ ಅನ್ಸಿರುತ್ತೆ, ಛೇ ನಾನು ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ನಮ್ಮ ಅಪ್ಪನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತ.
ಏನೋ ಅವರ ನೆನಪಲ್ಲಿ ಕೂಡ ನಾವು ಯಾರಿಗಾದ್ರೂ ಒಂದೊಬ್ಬರಿಗೆ ಒಳ್ಳೇದು ಮಾಡೋದಾಗಿರ್ಬೋದು, ಒಂದು ಮಗುವಿಗೆ ವಿದ್ಯಾಭ್ಯಾಸ ಕೊಡ್ಸೋದಾಗಿರ್ಬೋದು, ನಮ್ಮ ಕೈಲಿ ಎಷ್ಟಾಗತ್ತೋ ಅಷ್ಟನ್ನು ಸೊ ಸಮಾಜಕ್ಕೆ ವಾಪಸ್ ಕೊಟ್ಟಾಗಲೂ ಕೂಡ ನಮಗೆ ಒಂದು ಕಂಟೆಂಟ್ ಫೀಲ್ ಆಗುತ್ತೆ, ನಮಗೆ ಒಂದು ಸೆರೋಟಿನ್ ಅನ್ನೋ ಒಬ್ಬ ಕೆಮಿಕಲ್ ರಿಲೀಸ್ ಆಗುತ್ತೆ, ಅದು ಕೂಡ ನಮಗೆ ಒಂದು ಫೀಲ್ ಗುಡ್ ಹಾರ್ಮೋನನ್ನು ಸೃಷ್ಟಿ ಮಾಡ್ತಾ ಹೋಗುತ್ತೆ. ಹೀಗೆ ಒಂದು ಸಣ್ಣ ಸಣ್ಣ ವ್ಯತ್ಯಾಸವನ್ನು ಮಾಡ್ಕೋತಾ ಹೋದರೂ ಕೂಡ ನಮಗೆ ಅವ್ರು ನಮ್ಮ ಜೊತೆಯಲ್ಲಿದ್ದ ಹಾಗೆ ಅನ್ಸುತ್ತೆ. ಮತ್ತು ಜರ್ನಲಿಂಗನ್ನು ಬರೀರಿ. ಯಾಕಂತ ಹೇಳಿದ್ರೆ, ಯಾಕೆ ಜರ್ನಲಿಂಗನ್ನು ಬರೀರಿ ಅಂತ ಹೇಳಿದ್ರೆ, ಈ ಎಲ್ಲ ಮೆಮೊರೀಸು ಸುಪ್ತ ಮನಸ್ಸಲ್ಲಿ ಕೂತ್ಬಿಟ್ಟಿರುತ್ತೆ, ಗಾಢವಾಗಿ ಅಚ್ಚಿ ಹೊಡೆದು ಬಿಟ್ಟಿರುತ್ತೆ. ಯಾವಾಗ ನಾವು ಬರೆದು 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 ಆ ಎಮೋಷನ್ಸನ್ನು ಆಚೆ ತರ್ತಾ ಹೋಗ್ತೀವಿ, ಇಲ್ಲ ಅಂತ ಹೇಳಿದ್ರೆ ಆಪ್ತ ಸಮಾಲೋಚಕರ ಹತ್ರ ಮಾತಾಡೋದಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಹತ್ರ ಮಾತಾಡೋದಾಗಿರ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಫ್ರೆಂಡ್ಸು ನಮ್ಮ ಬಿಗ್ಗೆಸ್ಟ್ ಸಪೋರ್ಟ್ ಸಿಸ್ಟಮ್ ಆಗಿರ್ತಾರೆ. ಯಾವಾಗ ನಾವು ಅದನ್ನು ಕಾನ್ಸ್ಟೆಂಟಾಗಿ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತೀವೋ, ನಮ್ಮ ದುಃಖವನ್ನು ನೋವನ್ನು ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತೀವೋ, ಅದು ಆಚೆ ಬರ್ತಾ ಹೋಗುತ್ತೆ. ಆಗ ನಮಗೆ ಸ್ವಲ್ಪ ನೋವು ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತು ಸ್ವಲ್ಪ ಟೈಮು ನಿಮಗೆ ಡಿಪ್ರೆಸ್ಡ್ ಅನ್ಸ ಅನ್ಸ್ಬೋದು, ಊಟ ಮಾಡದೇ ಇರ್ಬೋದು, ಅದು ಎಲ್ಲವೂ ಆಗೋದು ಸಾಮಾನ್ಯ. ಯಾಕಂತ ಹೇಳಿದ್ರೆ ಇದರಿಂದ ನಾನು ಓವರ್ ನೈಟ್ ಬರ್ತೀನಿ ಅಂತ ಹೇಳಿದ್ರೆ ಆಚೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಇದನ್ನು ಗ್ರೀವಿಂಗ್ ಪೀರಿಯಡ್ ಅಂತ ಕರಿತೀವಿ. ಅದಕ್ಕೆ ಹೇಳ್ತಾರಲ್ವ, ಹನ್ನೊಂದು ದಿನ ಗ್ರೀವಿಂಗ್ ಪೀರಿಯಡನ್ನು ಇಟ್ಟಿರ್ತಾರೆ. ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೂ ಹನ್ನೊಂದು ದಿನ ಗ್ರೀವಿಂಗ್ ಪೀರಿಯಡ್ ಇಟ್ಟಿರ್ತಾರೆ. ಹಾಗೆ ನೀವು ಕೂಡ ಆ ಪ್ರೊಸೆಸಿಂಗ್ ಟೈಮಲ್ಲಿ ನಿಮಗೆ ನೀವು ಟೈಮ್ ತಗೊಳ್ಳಿ. ಯಾವುದೇ ಒಂದು ಕೆಲಸ ಮಾಡದೆ ನಿಮ್ಮ ಎಮೋಷನ್ಸನ್ನು ನೀವು ಹ್ಯಾಂಡಲ್ ಮಾಡೋದನ್ನು ಕಲ್ತ್ಕೊಳ್ಳಿ. ಮತ್ತು ಇದರಿಂದೆಲ್ಲ ಆಚೆ ಬಂದ ಮೇಲೆ ಸ್ವಲ್ಪ ನಿಮ್ಮ ನಿತ್ಯದ ಆ್ಯಕ್ಟಿವಿಟಿಗೆ ಮತ್ತೆ ವಾಪಸ್ ಹೋಗಿ, ಜಿಮ್ಗೆ ಹೋಗೋದಾಗಿರ್ಬೋದು, ನಿಮ್ಮ ಬಾಡಿ ಮೂಮೆಂಟನ್ನು ಮಾಡೋದಾಗಿರ್ಬೋದು, ಇದು ಕೂಡ ನಿಮ್ಗೆ ಹೊಸವನ್ನ ಹೊಸತನವನ್ನು ತರ್ತಾ ಹೋಗುತ್ತೆ. ಮತ್ತು ಎಲ್ಲಾದರೂ ಒಂದು ಟ್ರಾವೆಲ್ ಮಾಡೋದಾಗಿರ್ಬೋದು. ಯಾಕಂತ ಹೇಳಿದ್ರೆ ನಿಮ್ಮನ್ನು ನೀವು ರೀಡಿಸ್ಕವರ್ ಮಾಡಲಿಕ್ಕೆ ಶುರು ಮಾಡ್ತೀರಾ, ಒಂದು ಹೊಸ ಹವ್ಯಾಸವನ್ನು ಸೃಷ್ಟಿ ಮಾಡ್ಕೊಳ್ಳೋದಾಗಿರ್ಬೋದು. ಯಾಕಂತ ಹೇಳಿದ್ರೆ ನಾವು ಯಾವಾಗ ತುಂಬ ಎಂಗೇಜ್ ಆಗಿರ್ತೀವಿ, ಪ್ರೊಡಕ್ಟಿವ್ ಆಗಿರ್ತೀವಿ, ಆಗ ನಮಗೆ ಮೆಮೊರೀಸ್ ಆಗಿರ್ಬೋದು ಅಥವಾ ನೋವಾಗಿರ್ಬೋದು, ದುಃಖ ಆಗಿರ್ಬೋದು, ಇದೆಲ್ಲವೂ ನಶಿಸ್ತಾ ಹೋಗ್ತಾ ಇರುತ್ತೆ. ಆದರೆ ಒಂದು ಮಾತ್ರ ನಿಜ, ಆ ಶಾಲೋನೆಸ್ಸನ್ನು ಯಾರೂ ತುಂಬಲಿಕ್ಕೆ ಸಾಧ್ಯ ಇಲ್ಲ. ಈಗ ನಮ್ಮ ತಂದೆ ತಾಯಿ ಜಾಗವನ್ನು ಯಾರೂ ಆಗಲಿ ಪ್ರಪಂಚದಲ್ಲಿ ಯಾರೂ ತುಂಬಿಸ್ಲಿಕ್ಕಾಗಲ್ಲ. ನಮಗೆ ಇನ್ನೂ ಕಡೆ ಪಕ್ಷ ಒಂದು ಡೈವರ್ಸ್ ಆದರೂ ಇನ್ನೊಂದು ಮದುವೆ ಆಗ್ಬೋದು ಅಥವಾ ಇನ್ನೊಂದು ಸಂಬಂಧಗಳು ಬರ್ಬೋದು, ಆದರೆ ತಂದೆ ತಾಯಿ ಸ್ಥಾನವನ್ನು ಯಾರೂ ತುಂಬಿಸೋಕ್ಕಾಗಲ್ಲ. ಈ ಸತ್ಯ ಯಾವತ್ತೂ ನಾವು ಅರ್ಥ ಮಾಡ್ಕೋಬೇಕು. ಯಾರೂ ನಮ್ಮ ತಂದೆ ತಾಯಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಶಾಲೋನೆಸ್ ಇರುತ್ತೆ, ಆದರೆ ಅವರನ್ನು ಸೆಲೆಬ್ರೇಟ್ ಮಾಡೋದು ಹೇಗಪ್ಪ ಅಂತ ಹೇಳಿದ್ರೆ, ಅವರು ತೋರಿಸಿರ್ತಕ್ಕಂತಹ ದಾರಿಯಲ್ಲಿ ನಡೆದು ನಾವು ಒಂದು ಸಮಾಜಕ್ಕೆ ಒಂದು ಉನ್ನತವಾದ ವ್ಯಕ್ತಿಯಾಗಿ ಸಮಾಜಕ್ಕೆ ವಾಪಸ್ ಮತ್ತೆ ಕೊಡುಗೆಯನ್ನು ಕೊಡ್ತೀವಲ್ಲ, ಖಂಡಿತವಾಗ್ಲೂ ಆಗ ಅವರು ನಮ್ಮ ಬಗ್ಗೆ ಖಂಡಿತವಾಗ್ಲೂ ಹೆಮ್ಮೆ ಪಡ್ತಾರೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.